ನಮ್ಮ ಅಥಣಿ ಒಳಗ ಇವತ್ತ ದುರ್ಗಾ ಲಕ್ಷ್ಮಿ ಟಾಕೀಸ್ನಾಗ ಕಾಂತಾರ ಅಧ್ಯಾಯ ಒಂದು ಸಿನಿಮಾವನ್ನ ನೋಡ್ಕೊಂಡ್ ಬಂದೀವಿ. ಈ ಸಿನಿಮಾ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ, ಈ ಸಿನಿಮಾ ಹೆಂಗ್ ಹೋಕೈತಿ, ಇದ್ರೊಳಗ ತೆಗೆದಂತ ಸಾಹಸಮಯ ದೃಶ್ಯಗಳು ಹೆಂಗದಾವ ಅಂದ್ರ, ಒಂದ್ ರೀತಿಯಿಂದ ಇದಕ್ಕೆ ಆ ಸಾಹಸಮಯ ದೃಶ್ಯಗಳಿಗೆ ರಿಷಬ್ ಶೆಟ್ಟಿ ಅವರಿಗೆ ಖಂಡಿತ ನೂರಕ್ಕೆ ನೂರು ಮಾರ್ಕ್ಸ್ ಕೊಡಬೇಕು. ಯಾಕಂದ್ರೆ ಬಾಡಿ ಡಬಲ್ ಇಲ್ದನ ಆ ಸಾಹಸ ದೃಶ್ಯಗಳನ್ನ ತಾವ ಸ್ವತಃ ಮಾಡ್ಯಾರ. ಅವರ ಹೇಳ್ಕೊಂಡಾರಿ, ಎಷ್ಟೋ ಸಲ ಸಾಹಸ ಮಾಡುವಾಗ ಏನೋ ಅಚಾತುರ್ಯ ನಡೆದ ಹಾಕಿತ್ತು ಅಂತ ಹೇಳಿ. ಹಂಗ ಆ ಒಂದ್ ನೂರಕ್ಕೆ ನೂರ ಈ ಒಂದು ಮಾರ್ಕ್ಸ್ ಅನ್ನ ರಿಷಬ್ ಶೆಟ್ಟಿಗೆ ನಾವು ಕೊಡ್ಲೇಬೇಕು. ಮುಂದೆ ಹೋಗಿ ಕಾಮಿಡಿ ಒಳಗೆ ನೋಡ್ಬೇಕಪ್ಪ ಅಂದ್ರೆ, ಕಾಮಿಡಿಗಳು ಅಲ್ಲಲ್ಲಿ ಹೆಂಗ ಕಾಂತಾರ ಒಳಗೆ ನೋಡಿದ್ರಲ್ಲೇ ಆ ಇಲ್ಲಿ ಕೂಡ ಕಾಮಿಡಿ ಐತ್ರಿ. ಆದ್ರ ಟಾಕೀಸ್ನಾಗ ನೋಡುವಾಗ ಏನಾಕೈತಪ್ಪ ಅಂದ್ರೆ, ಆ ಕಾಮಿಡಿಗಳು ಜನರ ಕೂಗಿನಿಂದ ಸ್ವಲ್ಪ ಕೇಳಿಸೋದು ಕಡಿಮೆ ಆತ್ರಿ. ಹಂಗ ಕತಿ ಒಳಗೆ ಬಂದ್ರೆ ಸ್ವಲ್ಪ ಕತಿ ಇನ್ನೊಂದ್ ಸ್ವಲ್ಪ ಕತಿ ಇದ ಒಂದು ಪರ್ಟಿಕ್ಯುಲರ್ ಆಗಿ ಅಥವಾ ಮಾಡ್ಬೋದಾಗಿತ್ತು, ಈಗ ಹೆಂಗ್ ಕಾಂತಾರ ಒಳಗೆ ಮಾಡಿದಾರಲೆ ಹಂಗ ಒಂದ್ ಮಾಡ್ಬೋದಾಗಿತ್ತು ಅನ್ನೋದೊಂದು ಸ್ವಲ್ಪ ನನ್ನ ಅಭಿಪ್ರಾಯ. ಹಂಗ ಮುಂದ ಓವರ್ ಆಲ್ ಆಗಿ ಕತಿ ಫಸ್ಟ್ನೇ ಹಾಪ ಕಾಮಿಡಿ ಆಗಿರ್ತೈತಿ. ಎರಡನೇ ಹಾಪಿಗೆ ಅಂದ್ರೆ ದೈವ ರೂಪ ನಾವು ನೋಡ್ಬೋದ್ರಿ. ಅಲ್ಲಿ ಆ ಹೊಡೆದಾಟವನ್ನ ಅಥವಾ ಮುಂದೆ ಹೋಗಿ ಅಲ್ಲಲ್ಲೇ ಟ್ವಿಸ್ಟ್ಗಳನ್ನು ಕೂಡ ಕರೆಕ್ಟ್ ಟೈಮ್ಗೆ ಸಿಕ್ಕವ್ರಿ. ಅಂದ್ರೆ ಯಾವ ರೀತಿಯಾಗಿ ನಾವು ಚಲೋ ಅದಾರು ಅನ್ಕೊಂಡಾರೆಲ್ಲ ಮುಂದೆ ಹೋಗಿ ಆ ಟ್ವಿಸ್ಟ್ ಮೂಲಕನ ಅಲ್ಲಿ ಕೆಟ್ಟಾಗಿರ್ತಾರ ಅನ್ನೋದು ನಾವು ನೋಡ್ಬೋದು. ಟೋಟಲ್ ಆಗಿ ಮೂವಿ ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಒಂದ ಒಳ್ಳೆಯ ಮೂವಿ ರೀ. ಇಲ್ಲಿ ದೈವ ಅಥವಾ ದೇವರನ್ನ ನೋಡಕ್ ಹೋದಾರು ಹೋಗ್ಬೋದು. ಅಲ್ಲಿ ಯಾವ ರೀತಿಯಾಗಿ ದೈವದ ಒಂದ ಬಲ ಇರ್ತತಿ ಅನ್ನೋದು ಕೂಡ ಇಲ್ಲಿ ನಮ್ಗೆ ಗೊತ್ತಾಕತಿ. ಹಂಗಾಗಿ ಈ ಪಿಕ್ಚರ್ ಆದ್ರ ಸಡನ್ಲಿ ಒಂದ್ ಸಲ ನೋಡಿದವ್ರಿಗೆ ತಿಳಿತೈತಿ ಇಲ್ಲೋ ಗೊತ್ತಿಲ್ಲ, ಆದ್ರೆ ಇನ್ನೊಮ್ಮೆ ನೋಡಿದಾಗ್ರಿ ಪರ್ಫೆಕ್ಟ್ ತಿಳಿತೈತಿ ಅನ್ಕೋತ ಇಷ್ಟ ಈ ಒಂದು ಮೂವಿಗೆ ರಿವ್ಯೂ ಆಗಿತ್ರಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಫಾಲೋ ಮಾಡ್ರಿ.